ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ, 2025 ಜೂನ್ ತಿಂಗಳಿನ ಕರ್ಕಾಟಕ ರಾಶಿಯವರ ತಿಂಗಳ ಒಂದು ಮಾಸ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಈ 2025 ಜೂನ್ ತಿಂಗಳಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ಸೂರ್ಯ ಮತ್ತು ಶುಕ್ರ ಈ ಎರಡು ಗ್ರಹಗಳು ಮಾತ್ರ ಸ್ವಲ್ಪ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಸ್ನೇಹಿತರೆ, ಒಂದು ಕಿವಿ ಮಾತು, ಇದು ಗೋಚಾರದಲ್ಲಿರ್ತಕ್ಕಂತಹ ಫಲಿತಾಂಶಗಳು ಮಾತ್ರ. ಮತ್ತು ನಿಮ್ಮ ವೈಯಕ್ತಿಕ ಜಾತಕ, ಜನ್ಮ ಜಾತಕದಲ್ಲಿ ದಶಾಭುಕ್ತಿ ಯಾವ್ದು ನಡೀತಾ ಇದೆ ಅದನ್ನು ಕೂಡ ನೀವು ನೋಡಿಕೊಂಡ್ರೆ ಈಸಿಯಾಗಿ ಅರ್ಥ ಆಗ್ತಾ ಹೋಗುತ್ತೆ. ಈ ತಿಂಗಳಿನಲ್ಲಿ ಕರ್ಕಾಟಕ ರಾಶಿಯವರಿಗೆ ಮುಖ್ಯವಾಗಿ ವಾಹನ ಅಥವಾ ಗೃಹ ನಿರ್ಮಾಣ ಒಂದು ವಿಚಾರದಲ್ಲಿ, ಅಂದರೆ ನಿಮಗೆ ಮನೆ ದುರಸ್ತೀಕರಣ ಆಗಿರ್ಬೋದು, ಮನೆ ಏನೋ ರಿಪೇರಿ ಮಾಡಿಸ್ಬೇಕು ಅಥವಾ ವಾಹನ ತಗೋಬೇಕು, ಇದು ಸ್ವಲ್ಪ ಆಸೆ ನೆರವೇರ್ತಕ್ಕಂತಹ ಒಂದು ಸಾಧ್ಯತೆಗಳಿರುತ್ತೆ. ಆಮೇಲೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ಜೂನ್ 15ನೇ ತಾರೀಕಿನ ತನಕ ಅಷ್ಟೊಂದು ನಿಮಗೆ ತೊಂದರೆಗಳೇನು ಬರೋದಿಲ್ಲ. ಆದರೆ ಈ ಒಂದು ಜೂನ್ 15ನೇ ತಾರೀಕಿನ ನಂತರ ಖರ್ಚುಗಳು ಜಾಸ್ತಿ ತೋರಿಸ್ತಾ ಇದೆ. ಊಟ ಮಾಡೋಕ್ಕಾಗಲ್ಲ, ಸ್ವಲ್ಪ time to time tensions ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಅಲ್ಲಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಒಸಡಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ಸ್ವಲ್ಪ ತೊಂದರೆಗಳು ಕಾಣಿಸ್ಕೊಳ್ತಾ ಇರುತ್ತೆ. ಆಮೇಲೆ ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆಗಳು ಕಾಣಿಸ್ಕೊಳ್ತಕ್ಕಂತಹ ಒಂದು ಸಿಚುಯೇಷನ್ ಬರ್ತಾ ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ದುಂದು ವೆಚ್ಚಗಳನ್ನು ಮಾಡ್ತಾ ಹೋಗ್ತೀರಾ. ಒಂದು ಕಡೆ ಶುಕ್ರ ಬುಧ ಸ್ಥಿತಿ ಉತ್ತಮವಾಗಿದ್ದರೂ ಕೂಡ ನಮಗೆ ಗುರು ಮತ್ತು ಬುಧ ವ್ಯಯಸ್ಥಾನಕ್ಕೆ ಬರ್ತಾ ಇರೋದ್ರಿಂದ ಈ ಕರ್ಕಾಟಕ ರಾಶಿಯವರಿಗೆ ಸ್ವಲ್ಪ ಖರ್ಚುಗಳು ಜಾಸ್ತಿ ಇರುತ್ತೆ. ಅದು ಅಲ್ಲದೆ ದ್ವಿತೀಯ ಭಾವದಲ್ಲಿ ಕುಜ ಮತ್ತು ಕೇತು ಇಬ್ಬರು ಕೂಡ ಸೇರ್ಕೊಳ್ತಾ ಇರೋದ್ರಿಂದ ಈ ಕುಟುಂಬದಲ್ಲಿ ಕೆಲವೊಂದು ಅನಾವಶ್ಯಕ ಕಲಹಗಳಾಗಿರ್ಬೋದು. ಅದು ಯಾವ ಥರ ಕಲಹಗಳು ಅಂದರೆ ನಿಮ್ಮ ಮಾತಿನಿಂದ ಕಲಹಗಳು ಉಂಟಾಗ್ತಾ ಹೋಗುತ್ತೆ. ನೀವು ಮಾತನಾಡ್ತಕ್ಕಂತಹ ರೀತಿ ಸ್ವಲ್ಪ ತೊಂದರೆದಾಯಕವಾಗಿರ್ತಕ್ಕಂತಹ ಮಾತುಗಳನ್ನು ಆಡ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಆಮೇಲೆ ಉದ್ಯೋಗ ಮಾಡುವ ಜಾಗದಲ್ಲೂ ಕೂಡ ಸ್ವಲ್ಪ ರ್ಯಾಶ್ ಆಗಿ ಮಾತನಾಡ್ತಕ್ಕಂಥದ್ದು, ಕೆಲಸದಲ್ಲಿ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಮಾತಿನಿಂದಲೇ ಕೆಲಸ ಕಾರ್ಯಗಳನ್ನು ಈ ತಿಂಗಳು ಸ್ವಲ್ಪ ಹಾಳು ಮಾಡ್ಕೊತೀರಾ ಅಂತಲೇ ಹೇಳ್ಬೋದು. ಖರ್ಚುಗಳು ಜಾಸ್ತಿ, ಆರೋಗ್ಯದ ವಿಚಾರದಲ್ಲಿ ಜಾಗ್ರತೆ, ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ಜಾಗ್ರತೆ ಆಗಿರಬೇಕು. ಮತ್ತು ವಾಹನ ಚಲಾವಣೆ ಮಾಡಬೇಕಾದ್ರೂ ಕೂಡ ಸ್ವಲ್ಪ ಜಾಗ್ರತೆಯಿಂದ ಇರೋದು ತುಂಬ ಉತ್ತಮ ಕರ್ಕಾಟಕ ರಾಶಿಯವರು. ಈ ಕರ್ಕಾಟಕ ರಾಶಿಯವರು ಈ ತಿಂಗಳಿನಲ್ಲಿ ಮುಖ್ಯವಾಗಿ ಪ್ರತಿನಿತ್ಯ ಸುಬ್ರಹ್ಮಣ್ಯ ಕರಾವಲಂಬ ಸ್ತೋತ್ರ ಪಾರಾಯಣ ಮಾಡ್ಕೊಳ್ತಕ್ಕಂಥದ್ದು, ತೊಗರಿ ಬೇಳೆ, ಹುರುಳಿಕಾಳು ಮತ್ತು ಕರಿ ಉದ್ದಿನ ಬೇಳೆ ಮೂರನ್ನು ಒಂದೊಂದು ಹಿಡಿ ನೆನೆ ಹಾಕಿಬಿಟ್ಟು ಸಾಯಂಕಾಲದೊತ್ತು ಬೆಳಗ್ಗೆ ಎದ್ದ ತಕ್ಷಣ ಈ ಒಂದು ಬೆಲ್ಲ ಮಿಶ್ರಣ ಮಾಡಿ ಗೋಚಾರದಲ್ಲಿರ್ತಕ್ಕಂತಹ ಕುಜ ಕೇತು ರಾಹುಗ್ರಹ ದೋಷ ನಿವಾರಣೆಗಲಿ ಅಂತ ಕೇಳ್ಕೊಂಡ್ಬಿಟ್ಟು ರೋಡ್ ಸೈಡಲ್ಲಿರ್ತಕ್ಕಂತಹ ಹಸು ಎತ್ತುಗಳಿಗೆ ತಿನ್ನಿಸೋದಕ್ಕೆ ಪ್ರಯತ್ನ ಮಾಡಿ. ಹಾಗೆ 27 ದಿನ ಈ ಥರ ಮಾಡಿ, ಮತ್ತು 27 ದಿನವೂ ಕೂಡ ನವಗ್ರಹಗಳಿಗೆ 27 ಪ್ರದಕ್ಷಿಣೆಯನ್ನು ಮಾಡ್ಕೊಳ್ತಾ ಪ್ರತಿನಿತ್ಯ ನೀವು ತಪ್ಪದೆ ಸುಬ್ರಹ್ಮಣ್ಯ ಕರಾವಲಂಬ ಸ್ತೋತ್ರ ಪಾರಾಯಣ ಮತ್ತು ಈಶ್ವರನ ಆರಾಧನೆ ಅಥವಾ ದಕ್ಷಿಣಾಮೂರ್ತಿ ಆರಾಧನೆ ಮಾಡ್ಕೊಳ್ಳೋದು ತುಂಬ ಉತ್ತಮವಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಶ್ರೀರಾಮ್.